ಮೂರು ತಿಂಗಳಿಂದ ಸಂಬಳ ಇಲ್ವಲ್ಲ, ಕೆಲ್ಸಕ್ಕೆ ತಗೊಬಿಟ್ಟು ಇವರು ನಾನು ಟೆಂಡ್ರ್ ತಗೊಂಡಿಲ್ಲ, ಮನೆ ಶಿವ ಅನ್ನಂದ್ರು ನಾನು ಟೆಂಡ್ರ್ ತಗೊಂಡಿಲ್ಲ, ನಾನೇನು ಕರೆದ್ನ ನಿಮ್ಮ ಕೆಲ್ಸಕ್ಕೆ ಬಂದು ಊರೆಲ್ಲ ಬಾಚಿಸ್ಬಿಟ್ಟು ಊರೆಲ್ಲ ಎತ್ತಿಸ್ಬಿಟ್ಟು ಇವಾಗ ಸಂಬಳ ಇಲ್ದಂಗೆ ಮಾಡಿದ್ರೆ ಹೆಂಗೆ ಸರ್ ಅವ್ರ ಜೀವನ? ಬಾಡಿಗೆಗೆ ಮನೆ ಇದ್ದರೆ ಬಾಡಿಗೆ ಕಟ್ಟಬೇಕು, ಮುಟ್ಟಬೇಕು, ಈ ಥರ ಮಾಡ್ತಾರೆ. ಮಕ್ಳು ಮರಿ ಸಾಕಬೇಕು, ಹಿಂಗೆ ಮುಟ್ಬಾರ್ದು. ಈ ಸಲ ಮಾಡ್ಬೋದಾ ಸರ್? ನಾನು ಒಬ್ಬರು ಪೌರ ಕಾರ್ಮಿಕರ ಅಧ್ಯಕ್ಷರಾಗಿ ನಾನು ನೌಕರ ಪರವಾಗಿ ಜೀವ ಬೇಕಾದ್ರೆ ಬಿಡ್ತೀನಿ. ಮೂರು ತಿಂಗಳು ಯಾಕೆ ತಗೋಬೇಕಂತ ಏನಂತ ಕೇಳ್ತಾರೆ ಚಂದ್ರಶೇಖರು. ನಮಗೆ ಟೆಂಡ್ರಿಲ್ಲ, ನಾವಂತ ಬಾ ಅಂತ ಕೇಳಿದ್ವ, ನಮ್ಮ ಮೊಟ್ಟ ಅಂತ ಕೇಳಿದ್ವ ಅಂತ ರೋಜ್ ಜಗಳ ಕಾಯ್ತಾರಲ್ಲ ಸರ್ ಚಂದ್ರಶೇಖರ್ ಅಂತಾರೆ, ಶಿವ ಅಂತಾರೆ, ಚಂದ್ರಶೇಖರ್ ಅಂತಾರೆ.
ಕೆಲ್ಸಕ್ಕೆ ತಗೊಂಡಿಲ್ವಂತ
ನಾವು ಕೆಲಸನ ಕರೆದ್ನ ನೀವಾಗ ಬಂದು ಬಂದಿದ್ರ ಅಂದರೆ ಊರೆಲ್ಲ ಬಾಚಿಸ್ಕೊಂಡ್ರು, ಊರೆಲ್ಲ ಎತ್ತಿಸ್ರು. ಆ ಮಾಡ್ಬೋದಾ ಸರ್? ಅದು ಮಾಡ್ಬೋದಾ ನೌಕರ್ಗೆ?
ಡಿ ಸಿ ಅವ್ರ ಆದೇಶ ಆಗಿದೆ. ಎಷ್ಟು ಮೂವತ್ತೆಂಟು ಜನ ತಾಣೋದಕ್ಕೆ ಆದೇಶ ಆಗಿದೆ. ಆಲ್ರೆಡಿ ಹದಿಮೂರು ಜನ ಈಗ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಬಿಟ್ಟು ಇಪ್ಪತ್ನಾಲ್ಕು ಇಪ್ಪತ್ತೈದು ಜನ ತಗೊಬೇಕಾಗ್ತಿದೆ. ಅದರೊಳಗೆ ಸದಸ್ಯರುಗಳು ಇಲ್ಲ ನಮ್ಮ ಕಡೆ ಇದ್ದು ನಮ್ಮ ಕಡೆ ಇಲ್ಲ ಅಂದ ಹಂಗೆ ನಾನು ಮಾಡೋಕ್ಕಾಗಲ್ಲ, ಕೆಲಸ ಮಾಡಲಿ ನೋಡ್ಬಿಟ್ಟು ಇದು ಮಾಡ್ತೀನಿ ಅಂದಕ್ಕೆ ನಾನು ಹೇಳಿದೆ ಎರಡು ತಿಂಗಳ ತನಕ ಸಂಬಳ ಇಲ್ಲ, ಯಾಕೆಂದ್ರೆ ಟೆಂಡರ್ ಆಗತ್ತೆ.
ರೆಡಿಯಮ್ಮ ಅವ್ರು ಮಾತಾಡ್ಲಿ.
ಒಂದು ನಿಮಿಷ ಆಯ್ತು, ನೀವೇನೇ ಹೇಳ್ಕೊಳ್ಳಿ ನೀವೇನೇ ಹೇಳ್ಕೊಳ್ಳಿ ಎರಡು ತಿಂಗಳ ತನಕ ಸಂಬಳ ಇಲ್ಲ, ಟೆಂಡರ್ ಆಗೋ ತನಕ ಸಂಬಳ ಇಲ್ಲ. ಯಾರ್ಯಾರು ಇದಿರ್ತದೋ ನಾನು ಆದಮೇಲೆ ಸಂಬಳ ಮಾಡ್ಕೊಡ್ತೀನಿ ಅಂತ ಹೇಳಿದ್ದು ಹೇಳಿದ್ವಿ. ಯಾಕೆಂದರೆ ಗ್ಯಾಂಗ್ ವರ್ಕ್ಗಳು ನಾವು ಮಾಡಿದ್ದೀವಿ. ಇವ್ರಿಗೆ ನಿನ್ನೆನೂ ಹೇಳಿದೆ ನಾನು ಏಷ್ಯಾ ತಡ್ರಿ ಸರ್, ಸರ್ ತಡಿ ಸರ್
ಸರ್, ನೀವು ವರ್ಕ್ ಇವ್ರ ಹತ್ರ ವರ್ಕ್ ಮಾಡಿಸ್ಕೋಬೇಕಾದ್ರೆ ನೀವು ಆಯ್ತು ಮಾತಾಡಿ.
ಇವತ್ತು ಯಾಕೆ ಬೇಡ ಅಂದ್ರು ಅವ್ರನ್ನ?
ಸರ್ ತಡ್ರಿ, ಅದು ನನಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ.
ಇವತ್ತು ನಾ ಬರ್ಬೇಡ್ರಿ ಸಂಬಳ ಕೊಡೋ ತಕ ಅಂದ್ರು
ಈಗ ಟೆಂಡರ್ ಆಗಿದೆ, ಈಗ ಎ ಸಿ ಅವ್ರು ಅಲ್ಲ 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 ತಡ್ರಿ ಸರ್, ಅದು ಅದು ಯಾರು ಹೇಳಿದಾರೋ ಅವರು ಅವರಿಗೆ ಬಿಟ್ಟಿದ್ದು
ಈಗ ಊರ್ ಸ್ವಚ್ಛತೆ ಆಗೈತಲ್ವಾ, ಈಗ ಬೇಡ ಈಗ.
ಸರ್. ಹೆಲ್ತ್ ಇನ್ಸ್ಪೆಕ್ಟರ್ ಬೇಡ ಅಂದ್ರಂತ ಇವತ್ತು.
ಸರ್. ನನಗೆ ಗೊತ್ತಿಲ್ಲ ತಡೆಯಮ್ಮ, ಅವ್ರವ್ರು ಮಾಡ್ಕೊಂಡ್ರೆ ಅದಕ್ಕೆ ನಾನೇನು ಮಾಡೋಕ್ಕಾಗ್ತದೆ?
ಸರಿ ಸರಿ, ಕರ್ಸಿ, ಯಾರು ಬೇಡ ಅನ್ನೋರು ಕರ್ಸಿ.
ಒಂದು ಕುಟುಂಬದಲ್ಲಿ ಗಂಡ ಹೆಂಡತಿ ಜಗಳ ಆಗಿ ಮಕ್ಕಳು ಇದಾದರೆ ಕೂಸು ಬಡವಾಯ್ತು ನಂಗೆ ಆಯ್ತು ನಿಮ್ಮ ಕತೆ.
ಇಲ್ಲಿ ಪುರಸಭಾ ಅಧಿಕಾರಿಗಳ ಕಿತ್ತಾಟನ ಸರ್ ಇದು?
ಈ ಇಲ್ಲ ಇಲ್ಲ, ಅವರು ಇದಕ್ಕೂ ಏನೋ ಅವರು ಇದಕ್ಕೆ ಇದಾಗಿದೆ. ನಾನು ಎ ಸಿ ಅವ್ರ ಹತ್ರ ಮಾಡ ಮಾತಾಡಿದ್ದೀನಿ. ಒಂದು ತಿಂಗಳದ್ದು ಏನಾಯ್ತು ನನ್ನ ಸಂಬಳ ನಾಳೆ ಬಡ್ಜೆಟ್ ಇದೆ, ಅದು ಮುಗಿದ ಮೇಲೆ ಇವ್ರಿಗೆ ಮಾಡ್ಕೊಡ್ತೀನಿ.
ಒಂದು ತಿಂಗಳಲ್ಲ ಸರ್, ಎರಡು ತಿಂಗಳನ್ನ ಕೊಡಿ ಸರ್ ಅವರು.
ಏ ಇಲ್ಲಮ್ಮ,
ಈಗ ಇಷ್ಟು ದಿವಸ ಕೆಲಸ ಮಾಡಿಸ್ಕೊಂಡಿರಲ್ಲ, ಇಷ್ಟು ದಿವಸ ಕೆಲಸ ಮಾಡಿ ಮೂರ್ ತಿಂಗಳಿಂದ ಇವಾಗ ಏನ್ ಮಾಡ್ತಾರೆ ಸರ್? ಮೂರ್ ತಿಂಗಳಿಂದ ಕೆಲಸ ಮಾಡಿಸ್ಕೊಂಡಿರಲ್ಲ ಹೇಳಿ, ಮೂರ್ ತಿಂಗಳಿಂದ ಕೆಲಸ ಮಾಡಿಸ್ಕೊಂಡಿರಲ್ಲ,
ಇಲ್ಲ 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 ಇಲ್ಲ
ಮೂರ್ ತಿಂಗಳಿಂದ ಕೆಲಸ ನಮ್ಮ ಹತ್ರ ದಾಖಲೆ ಐತಲ್ಲ
ಏನೋ ಕೆಲಸ ಮಾಡ್ಸೋ
ಅಟೆಂಡೆನ್ಸ್ ಹಾಕ್ಸ್ಕೊಂಡಿರೋ ದಾಖಲೆ ಐತೆ ನಮ್ಮ ಹತ್ರ, ಮೂರ್ ತಿಂಗಳಿಂದ ದಾಖಲೆ ಐತೆ.
ನಾನು ಸಾಹೇಬ್ರಿಗೆ ಹೇಳಿದ್ದೀನಿ,
ನಮ್ಮ ಹತ್ರ ದಾಖಲೆ ಇದೆ, ಮೂರ್ ತಿಂಗಳು ನೀವು ಕೆಲಸ ಮಾಡಿಸ್ಕೊಂಡಿರೋ ದಾಖಲೆ ಐತೆ ನಮ್ಮ ಹತ್ರ. ನೀವು ಮೂರ್ ತಿಂಗಳಿಂದ ಕೆಲಸ ಮಾಡಿಸ್ಕೊಂಡಿರೋ ದಾಖಲೆ ಐತೆ
ಕೇಳ್ರಿಲ್ಲೇ. ಈಗ
ಸರ್, ನಮ್ಮ ಹತ್ರ ದಾಖಲೆ ಇದೆ. ನೀವು ಮೂರ್ ತಿಂಗಳು ನೋಡಿ ಸರ್, ನಮ್ಮ ಹತ್ರ ದಾಖಲೆ ಇದೆ, ಮೂರ್ ತಿಂಗಳಿಂದ ದಾಖಲೆ ಇದೆ ನೋಡಿ ಸರ್.
ನಾನು ಫ್ಯಾಕ್ಟ್ ಹೇಳಿದ್ದೀನಿ.
ನಮ್ಮ ಹತ್ರ ನಿಮ್ಮ ಮೂರ್ ತಿಂಗಳು
ಅಟೆಂಡೆನ್ಸ್ ಹೆಂಗ್ ಕೊಟ್ರಿ ಸರ್ ನೀವು?
ತುಂಬಾ ಕೆಲಸ ಮಾಡೋ ದಾಖಲೆ ಇಲ್ಲೇ ಇದೆ.
ಅಟೆಂಡೆನ್ಸ್ ಹೆಂಗ್ ಕೊಟ್ರಿ ನೀವು?
ಮೂರ್ ತಿಂಗಳು ದಾಖಲೆ ಇದೆ.
ಈ ಅಟೆಂಡೆನ್ಸ್ಗೆ ಈ ಅಟೆಂಡೆನ್ಸ್ಗೆ ನಾನೇನಾದ್ರೂ ಸೈನ್ ಹಾಕಿದ್ರೆ ಅದು ಜವಾಬ್ದಾರಿ.
ಸರ್, ಸಿ ಸಿ ಕ್ಯಾಮ್ರಾ ತೆಗ್ಸಿ ಸರ್, ಸಿ ಸಿ ಕ್ಯಾಮ್ರಾ ಇಲ್ಲೇ ಇದೆ, ತೆಗ್ಸಿ. ಯಾರು ಸೈನ್ ಹಾಕವ್ರೆ, ಯಾರು ಬಿಟ್ಟವ್ರೆ ಗೊತ್ತಾಯ್ತದೆ.
ಹಾಕ್ಸಿ, ಮಾಡಿ, ರಿಪೋರ್ಟ್ ಮಾಡಿ, ರಿಪೋರ್ಟ್ ಮಾಡಿ.
ನಿಮ್ಗೆ ಕೆಲಸ ಮಾಡಿಸ್ಕೊಂಡು ನಿಮ್ ಗೆಲ್ಸ್ಕೊಂಡು ಊರ್ ತುಂಬಾ ನೀವು ಬಿಡೋದೇ ನಿಮ್ ಕೆಲಸ. ನೀವು ಮನೆ ಕೆಲಸ ಮಾಡ್ಕೊಂಡು ಕೆಲ್ಸಗಾರರು ಅನ್ಕೊಂಡ್ಬಿಟ್ಟಾರ ಇವ್ರನ್ನ. ನೀನು ಏ ನಿಮ್ ಮನೆ ಕೆಲ್ಸಗಾರ ಅನ್ಕೊಂಡ್ಬಿಟ್ಟಿದೇನ್ರಿ ನಿಮ್ನ?
ಸರ್, ನಮಗಂತ್ರಕ್ಕೂ ಕಡ್ಡಾಯವಾಗಿ ನೀವು ಕೆಲಸ ಇಲ್ಲ ಅಂತಂದರೆ ನಮಗೆ ಕಡ್ಡಾಯವಾಗಿ ಸಂಬಳನಾದರೂ ಕೊಡಿ ಸರ್. ನಾವು ಏನು ತಿಂದು ಜೀವನ ಮಾಡೋಣ, ನಾವು ಏನು ತಿಂದು ಜೀವನ ಮಾಡೋಣ ಹೇಳಿ ಸರ್. ನಮ್ಮ ಊರು ಬಿಟ್ಟು ಊರಿಗೆ ಬಂದು ಮನೆ ಬಾಡಿಗೆ ಕಟ್ಕೊಂಡು ಮಕ್ಕಳೆಲ್ಲ ಬೀದಿಗೆ ಹಾಕಿದ್ದಾರೆ, ಖಾಲಿ ಮಾಡಿರಿ ಅಂತಾರೆ ಸರ್. ನಮಗೆ ರೇಷನ್ ಇಲ್ಲ, ಏನೂ ಇಲ್ಲ ಸರ್. ನಾವು ಹೆಂಗೆ ಜೀವನ ಮಾಡೋಣ ಸರ್? ನಾವು ಫಸ್ಟನೇ ಹೇಳಿದ್ನಿ ಅಂದ್ರೆ ನಾವು ಕೆಲಸನೇ ಮಾಡ್ತಿರ್ಲಿಲ್ಲ ಸರ್. ನಮ್ಮ ಊರಿಗೆ ನಾವು ಹೊರ್ಟೋಯ್ತಿದ್ವಿ. ನಿಮ್ಮನ್ನು ಕೇಳೇ ನಾವು ಕೆಲ್ಸಕ್ಕೆ ಕೆಲಸ ಮಾಡ್ತಾಯಿದ್ದೇವೆ. ಮೂರು ತಿಂಗಳು ಮಾಡಿಸ್ಕೊಂಬಿಟ್ಟು ಸರ್, ಇವಾಗ ಸಂಬಳ ಇಲ್ಲ, ಕೆಲಸ ಇಲ್ಲ ಅಂದ್ರೆ ನಾವು ಹೆಂಗೆ ಸರ್ ಮಾಡೋದು? ನಮಗೆ ನ್ಯಾಯ ಕೊಡಿಸಿ ಸರ್. ಎಲ್ಲ ಗೆಲ್ಸ್ಕೊಂಬಿಟ್ಟು ನಮಗೆ ಈ ಥರ ಹಿಂಸೆ ಮಾಡಿದ್ರೆ ಹೆಂಗೆ ಸರ್ ನಾವು ಜೀವನ ಮಾಡೋದು? ನಮಗೆ ನ್ಯಾಯ ಬೇಕು ಸರ್. ನಮಗೆ ನ್ಯಾಯ ಸಿಗೋವರೆಗೆ ನಾವು ಮುನ್ಸಿಪಾಲ್ ಬಿಟ್ಟು ಕದ್ಲಲ್ಲ, ಎಲ್ಲಿಗೂ ಹೋಗಲ್ಲ.
ಮಕ್ಕಳನ್ನ ಸಾಕಬೇಕು, ಓದಿಸ್ಬೇಕು, ಸಂಬಳ ಇಲ್ಲ. ಮನೆ ಮನೆ ನೋಡಿದ್ರೆ ಮನೆ ಖಾಲಿ ಮಾಡ್ಕೊಂಡು ಹೋಗ್ರಿ ಅಂತಾರೆ. ನಾವು ಬಂದುಬಿಟ್ಟಿದ್ದೀವಿ. ಏನೋ ನಮಗೆ ಒಂದು ತಿಂಗ್ಳ ಸಂಬಳನ ಕೊಟ್ಟಿದ್ದರೆ ಜೀವನಕ್ಕೆ ಹೆಂಗೋ ನಡೆಯೋದು ನಡಿ ನಡೀತಿತ್ತು. ಒಂದು ತಿಂಗಳದು ಇಲ್ಲ. ಮಕ್ಕಳು ಮರಿನ ಸಾಕಬೇಕು. ಹಾಂ, ಮೂರು ಜನ ಹೆಣ್ಮಕ್ಳು, ಒಂದು ಗಂಡು ಮಗ. ಹಾಂ, ನಾವು ಅವ್ರ ಸ್ಕೂಲ್ಗೆ ಫೀಸು ಅಂತ ಕಟ್ಟೋಣ, ಏನಂತ ಕಟ್ಟೋಣ, ಅವ್ರಿಗೆ ಊಟ ಅಂತ ತಂದಾಕೋಣ. ಹಾಂ, ಎಲ್ಲಿ ಇಲ್ಲಿ ಈ ಕೆಲಸ ಬಿಟ್ಟರೆ ಬೆಳಿಗ್ಗೆ ಐದುವರೆಗೆ ಎದ್ದು ಬರ್ತೀವಿ. ಐದುವರೆಗೆ ಎದ್ದು ಬಂದು ಹಾಂ ಅವ್ರು ಎಲ್ಲಿ ಹೇಳಿದ್ರೆ ಅಲ್ಲಿ ಗಾಡಿಗೆ ಹೋಗು ಅಂದರೆ ಗಾಡಿಗೆ ಹೋಗ್ತೀವಿ. ಹಾಂ, ಚರಂಡಿ ತೆಗಿಯಪ್ಪ ಅಂದರೆ ಚರಂಡಿ ತೆಗಿತೀವಿ. ಎಲ್ಲೋದು ಎಲ್ಲೋ ಮಾಡು ಅಂದರೂ ಅಲ್ಲಿ ಮಾ ಹೋಗಿದ್ದೀವಿ ಸರ್, ಮಾಡಿದ್ದೀವಿ, ಕಷ್ಟ ಬಿದ್ದಿದ್ದೀವಿ. ನಮ್ಮಿಂದ ಎಲ್ಲರಿಗೂ ನಮಗೆಲ್ಲ ನೌಕರ್ಗೆ ಒಳ್ಳೇದು ಆಗ್ಬೇಕು ಸರ್. ಸಂಬಳ ಇಲ್ಲ. ಏ ನಮ್ಮ ಹೆಸ್ರು.
ಎಲ್ಲ ಮೀಟಿಂಗ್ ಕರೆದಾಗ ನೀವೇನ್ ಕೇಳಿದಿರ ಮಾತನ್ನ?
ಸಂಬಳನೂ ಇಲ್ಲ, ಏನಿಲ್ಲ ಸರ್. ಎಲ್ಲ ಥರ ಎಲ್ಲ ವಾರ್ಡಲ್ಲೂ ಪ್ರತಿಯೊಂದು ವಾರ್ಡಲ್ಲೂ ಕೆಲಸ ಮಾಡಿದ್ದೀವಿ. ಏನು ಎಲ್ಲ ಥರ ಇದ್ರಲ್ಲಿ ಮಾಡಿದ್ದೀವಿ, ಗಾಡಿಗೆ ಹೋಗಿದ್ದೀವಿ, ಪ್ರತಿಯೊಂದು ಇದರಲ್ಲೂ ಸಹಿತ ಎಲ್ಲ ಥರನೂ ಬಾಚಿದ್ದೀವಿ. ಇವತ್ತು ನೋಡಿದ್ರೆ ಈ ಥರ ಹಿಂಗೆ ಹೇಳ್ತಾ ಇದ್ದಾರೆ.
ಮೂರು ತಿಂಗಳಾದ್ರೂ ಸಂಬಳ ಸಂಬಳ ಇಲ್ಲ, ಏನೂ ಇಲ್ಲ. ಸಿ ಒ ಸರ್ನ ಹೋಗಿ ಕೇಳಿ ಸಂಬಳ ಕೇಳಿದ್ರೆ ಟೆಂಡರ್ ಆಗಬೇಕು, ಟೆಂಡರ್ ಆಗೋರು ನಿಮಗೆ ಎರಡು ತಿಂಗಳಾಗ್ಬೋದು ಇಲ್ಲ ಮೂರು ತಿಂಗಳಾಗ್ಬೋದು, ಸಂಬಳ ಇಲ್ಲ ಅಂತಿದ್ದಾರೆ. ಇನ್ನು ನಾವು ಯಾರನ್ನ ಕೇಳೋಣ ಹೇಳಿ ಸರ್ ನೀವೇ.
ಕೆಲಸ ಮಾತ್ರ ಮಾಡೋದು ಮುಸ್ಕೊಳಕ್ ಬೇಕು. ಊರಿಂದ ಊರಿಗೆ ಬಂದವ್ರಿಗೆಲ್ಲ ಆಮ್ಯಾಕೆ ಏಜ್ ಮೇಲೆ ತಗೊತೀವಿ, ಏಜ್ ನೋಡ್ಬಿಟ್ಟು ತಗೊತೀವಿ, ಇಲ್ಲಿ ತೆಗ್ದಾಕ್ತೀವಿ, ಹಿಂಗೆ ಲಂಚಗಳು ತಗೊಂಡು ಇದು ಮಾಡ್ತಾರೆ, ಹಂಗೆ ಹಿಂಗೆ ಅಂತ ಹೇಳ್ತಾರೆ ಸರ್. ಇವಾಗ ನಮ್ಗೆ ನ್ಯಾಯ ದೊರಕಿಸ್ಕೊಡಿ ಸರ್, ನಮ್ಗೆ ಇಷ್ಟೇ.
ಮೂರ್ ತಿಂಗಳು ಎಲ್ಲ ಮೀಟಿಂಗ್ ಕರೆದಾಗ ನೀವೇನ್ ಹೇಳಿದ್ದೀರಾ ಮಾತನ್ನ?
ಇಲ್ಲ, ನಾನು ಹೇಳಿಲ್ಲ.
ಐ ಕಡೆ.